ಇಲ್ಲ ಸರ್, ನಮಗೆ ಅಭಿಮನ್ಯು ತರಿಸಿ, ಅರ್ಜುನ ತರಿಸಿ, ಅವು ಇದ್ದರೆ ನಮಗೆ ಪ್ರಾಬ್ಲಮ್ ಇಲ್ಲ, ಬೇರೆ ಆನೆಗಳು ಈ ಹುಲಿ ಕಂಡು ಕೂಡಲೇ ಓಡೋಗ್ಬಿಡ್ತವೆ, ಆನೆ ಕಂಡು ಕೂಡಲೇ ಓಡೋಗ್ಬಿಡ್ತವೆ. ಆ ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಇರಲಿಲ್ಲ ಅಂದರೆ ಒಂದು 25 ಜನ ಸತ್ತೋಗ್ಬಿಡ್ತಾರೆ. ಕೊಂಬನೇ ಮುರಿದಾಕಿದ್ದು ಅಭಿಮನ್ಯು. ಸೊ ನಿಮಗೆ ಹೆಚ್ಚು ಕಮ್ಮಿ ಒಂದು ಆನೆ ಹಿಡಿಯೋದಕ್ಕೆ ಖರ್ಚು 5ರಿಂದ 15 ಲಕ್ಷ ರೂಪಾಯಿ ಬೇಕಾಗ್ತದೆ. ಅರ್ಜುನ ಹೋದ, ಅಭಿಮನ್ಯು ಆದ ನಂತರ ಏನು ಅನ್ನೋದು ಭಾಳ ಸೀರಿಯಸ್ ಆಗಿ ನಾವು ಥಿಂಕ್ ಮಾಡಬೇಕಾಗುತ್ತೆ. ಯಾರೇ ಒಬ್ಬ ಅರಣ್ಯ ಅಧಿಕಾರಿ ಆನೆಗಳನ್ನು ಬನ್ನಿ ಅಂದಾಗ ಆವಾಗ ಡಾಕ್ಟ್ರುಗಳು ಏನಿರ್ತಾರೆ, ವೈದ್ಯಾಧಿಕಾರಿಗಳು, ಪಶುವೈದ್ಯಾಧಿಕಾರಿಗಳು, ಅವ್ರು ಏನು ಹೇಳ್ತಾರೆ, ಇಲ್ಲ ಸರ್ ನಮಗೆ ಅಭಿಮನ್ಯು ತರಿಸಿ, ಅರ್ಜುನ ತರಿಸಿ, ಅವು ಇದ್ದರೆ ನಮಗೆ ಪ್ರಾಬ್ಲಮ್ ಇಲ್ಲ, ಬೇರೆ ಆನೆಗಳು ಈ ಹುಲಿ ಕಂಡು ಕೂಡಲೇ ಓಡೋಗ್ಬಿಡ್ತವೆ, ಆನೆ ಕಂಡು ಕೂಡಲೇ ಓಡೋಗ್ಬಿಡ್ತವೆ ಅಂತ ಹೇಳ್ತಾಯಿದ್ರು, ಹೇಳ್ತಾರೆ. ಅದು that is a very common thing. So ಆ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ನೀವು ಎಲ್ಲೇ ಯಾವುದೇ ಕಾರ್ಯಾಚರಣೆ ಆದರೂ ನಮ್ಮಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ಸುಮಾರು ಒಂದು 5-6 ಜನ ಇದ್ದಾರೆ, 6-7 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಇಲ್ಲಿಂದ ಅವರು ಅಲ್ಲಿಗೆ ಹೋಗ್ತಾರೆ, ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಅವ್ರಿಗೇನು ಮಾನಸಿಕವಾಗಿ ಅವ್ರಿಗೆ ಈ ಅರ್ಜುನ ಬಂದರೆ ಅಥವಾ ಅಭಿಮನ್ಯು ಬಂದರೆ ನಮ್ಮ ಇದಕ್ಕೆ ತೊಂದರೆ ಇಲ್ಲ, ಕಾರ್ಯಾಚರಣೆ ನಾವು ಸಕ್ಸಸ್ ಮಾಡ್ಬೋದು ಅನ್ನೋದು ಒಂದೇ ನಿಟ್ಟಿನಲ್ಲಿ ಇರ್ತದೆ. ಬೇರೆ ಆನೆಗಳು ಈಗ ನಾವೇ ನೋಡಿದ್ದೀವಿ ಸುಮಾರು ಕಾರ್ಯಾಚರಣೆ, ಭದ್ರಾವತಿ ಚನ್ನಗಿರಿಯಲ್ಲಿ ನಾವು ಒಂದೆರಡು ಆನೆ ಹಿಡಿದ್ವಿ. ಆ ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಇರಲಿಲ್ಲ ಅಂದರೆ ಒಂದು 25 ಜನ ಸತ್ತೋಗ್ಬಿಡೋರು, ಇನ್ಕ್ಲೂಡಿಂಗ್ ಜರ್ನಲಿಸ್ಟ್. ಅಂದರೆ ಈ TV camera ಎಲ್ಲ ಹಿಡ್ಕೊಂಡು ಅವರು, I mean ಈ ಕ್ಯಾಮರಾ ಎಲ್ಲ ಹಿಡ್ಕೊಂಡು ಆನೆಗಳ ಹಿಂದೆ ಹೋಗ್ತಿರ್ಬೇಕಾದ್ರೆ ಕಾಡಾನೆ ದಿಢೀರ್ ಅಂತ ಬಂದ್ಬಿಡ್ತು. ಕಾಡಾನೆ ಬಂದ ತಕ್ಷಣ ಅಭಿಮನ್ಯು ಅಲ್ಲಿದ್ದ. ಅಭಿಮನ್ಯು ಇದ್ದಿದ್ದಕ್ಕೆ ಅಲ್ಲಿ ಈ ಕಡೆ ಏನು ಒಂದು 20-25 ಜನ ನಮ್ಮ ಸಿಬ್ಬಂದಿಗಳು, ಪ್ರೆಸ್ ರಿಪೋರ್ಟರ್ಸು ಎಲ್ಲ ಇದ್ದವರು ಅಲ್ಲಿಗೆ ಅದು ಕಾಡಾನೆನ ಈ ಕಡೆ ಬರಕ್ಕೆ ಬಿಡಲಿಲ್ಲ. ಅಷ್ಟೊತ್ತಿಗೆ ಇವರು ಚಲ್ಲಾಪಿಲ್ಲಿಯಾಗಿ ಓಡೋದ್ರು. ಆ ಕಾಡಾನೆನ ಅಭಿಮನ್ಯು ನೀವು ನೋಡ್ಬೋದು, ಆಪ್ರೇಷನ್ ಉಬ್ರಾಣಿ ಅಂತ ಇವತ್ತಿಗೂ ಸಾಕಷ್ಟು TVಗಳಲ್ಲಿ ಬರ್ತಾ ಇದೆ. ಅದು ಆಪ್ರೇಷನ್ ಉಬ್ರಾಣಿ ಅಂತ ನಾವು ಕರೆದಿದ್ವಿ ಅದನ್ನು. ಆವತ್ತಿನ ದಿವಸ ಕಾಡಾನೆ ಕೊಂಬನೇ ಮುರಿದಾಕಿದ್ದು ಅಭಿಮನ್ಯು. ಸೊ ಯಾವಾಗ ಏನಾಗ್ತದೆ, ಈ ಆನೆಗಳ ಸಾಮರ್ಥ್ಯ ನೀವು ಯಾವುದೇ ಅಧಿಕಾರಿಗಳನ್ನ ಕೇಳಿ, ಅರಣ್ಯ ಅಧಿಕಾರಿ, ಸ್ವಲ್ಪ ನುರಿತಂಥ ಅಧಿಕಾರಿಗಳು, ಏ ಅಭಿಮನ್ಯುನ ಕರೆಸ್ರಿ, ಏ ಅರ್ಜುನನ್ ಕರೆಸ್ರಿ, ಏ ಇದನ್ನು ದ್ರೋಣ ಇದ್ದ ಹಿಂದೆ ದ್ರೋಣ ಕರೆಸ್ರಿ, ಅಥವಾ ಬಲರಾಮ ಇದ್ದ ಬಲರಾಮನ್ ಕರೆಸ್ರಿ, ಈ ಥರ ಒಂದು ನಮಗೆ ಕಾನ್ಫಿಡೆನ್ಸ್, ಅಧಿಕಾರಿಗಳಿಗೂ ಕಾನ್ಫಿಡೆನ್ಸು ಮತ್ತು ಅಧಿಕಾರಿ ಇವರು ವೈದ್ಯಾಧಿಕಾರಿಗಳಿಗೂ ಕಾನ್ಫಿಡೆನ್ಸ್ ಬರ್ತದೆ. ಎಲ್ಲರಿಗೂ ಏನು ಬೇಕು, ಈಗ ಆನೆ ಹಿಡಿಬೇಕು ಅಂದರೆ ಸಕ್ಸಸ್ ಆಗಬೇಕು, ಆಪ್ರೇಷನ್ 2-3 ದಿನದಲ್ಲೇ ಆಗಬೇಕು, ತಕ್ಷಣ ಆಗಬೇಕು. ಸೊ ಅಲ್ಲಿ ಎಷ್ಟೋ ಒಂದು ಬಾರಿ ನನ್ನ ಅಭಿಮನ್ಯು ಮತ್ತು ಅರ್ಜುನ ಚಿಕ್ಕಮಗಳೂರು ಆಪ್ರೇಷನಲ್ಲಿ ಇದ್ವು, ಚಿಕ್ಕಮಗಳೂರಲ್ಲ ಸಕಲೇಶ್ಪುರ ಆಪ್ರೇಷನಲ್ಲಿ ಇದ್ವು. ಸಕಲೇಶ್ಪುರದಿಂದ ನಾವು ಅವೆರಡು ಆನೆ ಪುನಃ ಅವು ವಾಪಸ್ ಹೋಗ್ಬೇಕಾಯ್ತು ಕ್ಯಾಂಪಿಗೆ ಸುಧಾರಣೆ ಮಾಡ್ಕೊಳ್ಳಿಕ್ಕೆ. ಬಟ್ ನಾವು ಆ ಸುಧಾರಿಸೋದಕ್ಕೂ ಬಿಡೋದಿಲ್ಲ, ಹಾಂ ಇಲ್ಲಿದೆ ಬನ್ನಿ. ಯಾಕಂದರೆ ಈಗ ಯಾರೋ ಒಬ್ಬ ಟ್ರ್ಯಾಂಪಲ್ ಮಾಡಿಬಿಟ್ಟಿರ್ತವೆ, ಸುಮಾರು 2-3 ಡೆತ್ ಆಗಿರ್ತವೆ. ಅಲ್ಲಿ ಜನ ಪ್ರೆಷರ್ ಮಾಡ್ತಾ ಇರ್ತಾರೆ ಆನೆ ಹಿಡೀರಿ ಅಂತೇಳಿ. ಅಲ್ಲಿ ಒಂದೋ ಎರಡೋ ಆನೆ ಇದ್ದರೆ ಅವು ಎರಡೂ ಹಿಡೀರಿ ಅಂತಾರೆ. ಯಾವ ಆನೆ ಸಾಯಿಸಿದೆ ಅದನ್ನು ಹಿಡಿದು ನೀವು ಸಾಗಾಣಿಕೆ ಮಾಡೋಕ್ಕೆ ಹೋದರೆ ಇನ್ನೊಂದು ಇದೆಯಲ್ರಿ ಅವನ್ನು ಹಿಡೀರಿ ಅಂತಾರೆ. ಸೊ ನಿಮಗೆ ಹೆಚ್ಚು ಕಮ್ಮಿ ಒಂದು ಆನೆ ಹಿಡಿಯೋದಕ್ಕೆ ಖರ್ಚು 5ರಿಂದ 15 ಲಕ್ಷ ರೂಪಾಯಿ ಬೇಕಾಗ್ತದೆ. ಒಂದು 25-30 ವರ್ಷದ ಆನೆ ಅದಾಗಿದ್ದರೆ ನ್ಯಾಚುರಲಿ ಅದಕ್ಕೆ ಶಕ್ತಿ ಇದ್ದೇ ಇರ್ತದೆ, ಅದು ವಯಲೆಂಟ್ ಇರ್ತದೆ. ಯಾಕಂದರೆ ಪಳಗಿದ ಆನೆಗಳಲ್ಲಿ ನಾನು ನೋಡಿದ ಪೈಕಿ ಅರ್ಜುನ ಮತ್ತು ಅಭಿಮನ್ಯು ಎರಡು ಬಿಟ್ಟರೆ ನನ್ನ ಒಂದು ಸರ್ವೀಸಲ್ಲಿ ಅಷ್ಟೊಂದು ಶಕ್ತಿಯುತವಾಗಿ ಇನ್ನೊಂದು ಕಾಡಾನೆ ಬಂದಾಗ ಒಂದು ಎದುರಿಸೋವಂಥ ಪ್ರಕ್ರಿಯೆ ಬಹಳ ಕಡಿಮೆ. ನಾವು ಪಳಗಿಸಿರ್ತೀವಿ, ಮಾಡಿ ಹಿಂಗೆ ಈ ಥರ ಮಾಡಿ ಅಂತ ಹೇಳ್ತೀವಿ. ಆಮೇಲೆ ಒಂದು ಸರಿ ಕ್ರಾಲ್ಗೆ ಹಾಕಿದ್ಮೇಲೆ ಎಲ್ಲರೂ ಮಾಡ್ತಾರೆ. ಬಟ್ ಕಾಡಿನಲ್ಲಿ ಕಾರ್ಯಾಚರಣೆ ಮಾಡ್ಬೇಕಾದ್ರೆ ನಾವು ವಯಸ್ಸಿನ ಒಂದು ಗಮನನೂ ಯಾವಾಗಲೂ ಇಟ್ಕೊಳ್ಬೇಕು. ಈಗ ಅಭಿಮನ್ಯು ಅವನು ಒಂದು 4-5 ವರ್ಷ ಇದೆ ಅಷ್ಟೇ ಇನ್ನು ಶಕ್ತಿ ನಮ್ಮ ಇದು ಸರ್ವಿಸ್ ಪ್ರಕಾರ. ಸೊ ಅದಾದಮೇಲೆ ಏನು ಇವತ್ತು ನಾವು ಕೇಳಿದ್ರೆ ಅದ್ಯಾವ್ದು ಈಗ ಅಭಿಮನ್ಯು ಆಯಿತು, ಅರ್ಜುನ ಹೋದ, ಅಭಿಮನ್ಯು ಆದ ನಂತರ ಏನು ಅನ್ನೋದು ಭಾಳ ಸೀರಿಯಸ್ ಆಗಿ ನಾವು ಥಿಂಕ್ ಮಾಡಬೇಕಾಗ್ತದೆ. ಸೊ ಇದೇ ರೀತಿ ಅರ್ಜುನ ಅಭಿಮನ್ಯು ಇದ್ದರು, ಅದೇ ಥರ ಒಂದು 20 ಆನೆ ಇದ್ದರೆ ನಿಮಗೆ ಇದಲ್ಲ ಇದು, ಇದಲ್ಲ ಇದು, ಇದಲ್ಲ ಅದು ಪ್ರತಿಯೊಂದು ನಾವು ಅದನ್ನು ತಕ್ಕೊಂಡು ಅದನ್ನು ಮರು.